ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೇಕ್ರಿಲೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎಲ್ಲ ಕೆಲಸ ಮುಗಿದ ಮೇಲೆ ನಮ್ಮ ಮನೆಯವರು ಮನೆಗೆ ಹೋದರು. ಮನೆಗೆ ಹೋದ್ಮೇಲೆ ನಂದೇನಿದ್ರು ಪ್ಯಾಕಿಂಗ್ ಕೆಲಸ, ಜೋಡಿಸ್ಕೊಳ್ಳೋ ಕೆಲಸ, ಕ್ಲೀನಿಂಗ್ ಕೆಲಸ ನಂದಿರುತ್ತೆ. ಅವ್ರದ್ದು ಏನಿದ್ರು ಎಲ್ಲ ಮಿಕ್ಸಿಂಗ್ ಮಾಡಿ ಬೇಯಿಸಿ ಇಟ್ಬಿಟ್ಟು ಅವ್ರು ಹೋಗ್ತಾರೆ. ಯಾಕಂದರೆ ಬೆಳಿಗ್ಗೆ ಬೇಗ ಬಂದಿರ್ತಾರಲ್ಲ, ಅವರು ರೆಸ್ಟಿಗೆ ಹೋಗ್ತಾರೆ. ಇವಾಗ 6 ಗಂಟೆಗೆ ಬರಬೇಕಲ್ಲ, ನಾನು ಹೋಗ್ಬೇಕಲ್ಲ 6 ಗಂಟೆಗೆ ಮನೆಗೆ. ಹಾಗಾಗಿ ಅವರು ಇವಾಗ ಎಲ್ಲ ಬೇಯಿಸಿ ಇಟ್ಬಿಟ್ಟು ಹೋಗ್ತಾರೆ. ನಾನು ಎಲ್ಲ ಪ್ಯಾಕ್ ಮಾಡಿ ಮುಂದೆಗೆ ನಾನು ಜೋಡಿಸ್ಕೊತಿರ್ತೀನಿ. ನನ್ನ ಮಗ ಇವಾಗ ಕಾಲೇಜ್ ರಜೆ ಇರೋದ್ರಿಂದ ಅವನು ಎಲ್ಪ್ ಮಾಡ್ತಾನೆ. ಇವಾಗ ನನಗೆ ಎಲ್ಪ್ ಮಾಡೋದಕ್ಕೆ ಅವನಿದ್ದಾನಲ್ಲ, ಹಂಗಾಗಿ ನಮ್ಮ ಮನೆಯವರು ಇವತ್ತು ಬೇಗನೆ ಹೋದರು. ಇದೇನೇನು ಇನ್ನು ಉಪ್ಪಟ್ಟಿಗೆ ಅವ್ರು ಯಾರೂ ಬರೋದಿಲ್ಲ, ತಟ್ಟಕ್ಕೂ ಬರಲ್ಲ, ಜೋಡಿಸ್ಕೊಳ್ಳೋಕ್ಕೂ ಬರಲ್ಲ. ನಾನೇ ಮಾಡ್ಕೋಬೇಕು ಇದನ್ನೆಲ್ಲ. ನಾನು ಜೋಡಿಸ್ಕೊತಾ ಇದ್ದೀನಿ ಇವಾಗ. ನನ್ನ ಮಗ ಓಟ್ಸ್ ತಿಂತಿದ್ದಾನೆ. ಇದು ತಿಂಡಿ ಒಂದು ಇವತ್ತು ಲೇಟಾಗಿ ಎದ್ದು ಬಂದಿದ್ದಾನೆ 12:30ಗೆ. ಹಾಗಾಗಿ ಇವಾಗ ಇಲ್ಲೂ ಓಟ್ಸ್ ಇರುತ್ತಲ್ಲ ಅಂಗಡೀಲಿ, ಹಾಗಾಗಿ ಇದನ್ನೇ ನೀರಲ್ಲಿ ಕಲಸಿಟ್ಟಿರ್ತಾನೆ ಅಷ್ಟೇ, ಇನ್ನೇನು ಇಲ್ಲ. ನೀರಲ್ಲಿ ಕಲಸ್ಬಿಟ್ಟು ನೆನೆಸ್ಬಿಟ್ಟು ಅದನ್ನು ತಿಂತಾನೆ. ಅದು ಹೆಂಗೆ ತಿಂತಾನೋ ಅವನಿಗೆ ಗೊತ್ತು ಮಾತ್ರ. ಅದು ತಿನ್ನೋಕ್ಕೆ ಆಗಲ್ಲ, ಅದು ಹಸಿ ಹಸಿ ಹೊಡಿತಾ ಇರುತ್ತೆ. ಅದು ನನಗೂ ಕೂಡ ಕೊಡೋಕೆ ಬಂದ, ನಾನು ಬೇಡ ಅಂತ ಇದ್ದೀನಿ. ಹಂಗೂ ಟೇಸ್ಟ್ ನೋಡು ಅಂತ ಒಂದೇ ಒಂದು ಸ್ಪೂನ್ ಕೊಟ್ಟ. ಅದರಲ್ಲೂ ಅರ್ಧ ಬಾಯಿ ಹಾಕೊಂಡೆ, ತಿನ್ನೋಕ್ಕೆ ಆಗಲ್ಲ. ಅದು ಹೆಂಗೆ ತಿಂತಾನೋ ಏನೋ ಗೊತ್ತಿಲ್ಲ ಮಾತ್ರ. ಇದು ಒಂದು ಭಾಗ ಡಯೆಟ್ ಫುಡ್ಡಲ್ಲಿ. ರೈಸ್ ಐಟಮ್ ತಿನ್ನಲ್ಲ ಅವನು ಬೆಳಗ್ಗೆ ಹೊತ್ತು. ಅಂದರೆ ಬೆಳಗ್ಗೆ ಹೊತ್ತು ಅಂತ ಅಲ್ಲ, ರೈಸೇ ಸ್ವಲ್ಪ ಕಡಿಮೆನೇ, ರೈಸ್ ತಿನ್ನಲ್ಲ ಅವನು. ಡಯಟಲ್ಲಿ ಇದು ಒಂದು ಭಾಗ. ಅವ್ನು ತಿನ್ನೋದೇ ಜಾಸ್ತಿ ಈ ಆಯಿಲ್ ಕಡಿಮೆ ಇರೋದು, ಆಮೇಲೆ ಈ ಕೊಲೆಸ್ಟ್ರಾಲು ಯಾವ್ದ್ಯಾವ್ದು ಇರುತ್ತೋ ಅದನ್ನೆಲ್ಲ ಬಿಟ್ಬಿಟ್ಟು ಎಲ್ಲ ಅಪೋಸಿಟ್. ಇವಾಗ ಈ ಕಸ ಹೊಡಿತಾ ಇದ್ದಾನೆ ಈಗ ನನ್ನ ಮಗ. ನನಗೆ ಯಾಕೋ ತಲೆನೋವು, ಹಾಗೆ ತಲೆ ಭಾರ ಆಗೋಯ್ತು, ಯಾಕೋ ಗೊತ್ತಿಲ್ಲ. ಅದಕ್ಕೆ ನನ್ನ ಮಗ ಕಸ ಹೊಡೆದು ಕೊಡ್ತಿದ್ದಾನೆ ನನಗೆ. ಇವಾಗ ಕೆಲಸ ಎಲ್ಲ ಮುಗಿದ್ಮೇಲೆ ಸೊಸೈಟಿಗೆ ಹೋಗಿ ಅಕ್ಕಿ ತಗೊಂಡು ಮನೆಗೆ ಹೋಗ್ಬೇಕು ಇವತ್ತು. ಇದು ಬೇಗನೆ ಹೋಗ್ತೀನಿ ಬಾ, ನಮ್ಮ ಮನೆಯವ್ರನ್ನ ಕರೆದಿದ್ದೀನಿ, ನೋಡೋಣ ಬಂದರೆ ಬೇಗ ಹೋಗ್ತೀನಿ. ಸೊಸೈಟಿಲಿ ಅಕ್ಕಿ ತಗೊಂಡು ಹೋಗ್ಬೇಕು, ಅಕ್ಕಿ ಕೊಡ್ತಾರೆ. ಏ ಬಾ ಒಳಗಡೆ, ಏ ತಗೊಬರ. 10 kg ಕೊಟ್ಟ ಅಷ್ಟೆ. ಅಲ್ಲಿಡು, ಅಲ್ಲೇ ಇಡು, ಅಲ್ಲೇ ಇಡು, ಅಲ್ಲೇ ಇಡು,
ಏನಾಯ್ತು?
ಮೇಲಿಡು, ಅದ್ರ ಮೇಲಿಡೋ.
ದೊಡ್ಡದಾಯ್ತು.
ಇವಳು ಇವಾಗ ಬಂದವಳೆ, ಇವಳು ಎಲ್ಲೋಗಿಲ್ಲ ಕಾಣೆ. ಫ್ರೆಂಡ್ಸ್, ತಲೆಗೆ ಮೆಹಂದಿ ಹಚ್ಕೊಳ್ಳೋಣ ಅಂದ್ಬಿಟ್ಟು ನೆನ್ನೆ ಕಲಸಿಟ್ಟಿದ್ನಲ್ಲ, ಇದಕ್ಕೆ ಏನೇನು ಮಿಕ್ಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇದು ನೂಪುರ್ ಮೆಹಂದಿ. ಇದು ನೂಪುರ್ ಮೆಹಂದಿ. ಇದು ನಾನು ಫಸ್ಟ್ ಟೈಮ್ ಹಚ್ಚುತ್ತಾ ಇದ್ದೀನಿ. ನಾನು ಕಾವೇರಿ ಮೆಹಂದಿ ಹಚ್ಕೊಳ್ತಿದ್ದು ನೋಡೋಣ ಅಂತೇಳಿಬಿಟ್ಟು ಇದನ್ನು 10-10 ರೂಪಾಯಿ ಪ್ಯಾಕೆಟ್ 2 ತೊಗೊಂಬಂದಿದ್ದೀನಿ. ಇದಕ್ಕೆ ನಾನು ಫಸ್ಟ್ ಟೈಮ್ ಇವಾಗ ಬಿಟ್ರೋಟ್ ರಸನೂ ಕೂಡ ಹಚ್ತಾ ಇರೋದು. ಇದು ಮುಂದೆ ನನಗೆ ವೈಟ್ ಕೂದಲಿದ್ದಾವೆ, ಬಿಳಿ ಕೂದಲಿರೋದ್ರಿಂದ ಸ್ವಲ್ಪ ಮೆಹಂದಿ ಸ್ವಲ್ಪ ಜಾಸ್ತಿ ಕಲರ್ ಬರಬೇಕು ಅಂತ ಕೇಳಿದೆ ಮೆಡಿಕಲ್ ಸ್ಟೋರ್ ಅವ್ರಿಗೆ. ಅವ್ರು ಹೇಳಿದ್ರು ಇದನ್ನು ಬೀಟ್ರೇಟನ್ನು ಸ್ವಲ್ಪ ರಸ ಹಾಕಿ ಕಲಸಿ ಅದನ್ನು ಒಂದು ದಿನ ಹಾಗೆ ಬಿಟ್ಟು ಆಮೇಲೆ ಹಚ್ಕೊಳ್ಳಿ, ಅವಾಗ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅವ್ರು ಹೇಳ್ದಾಗೇ ಒಂದು ದಿನ ಹಾಗೆ ಕಲಸಿಡ್ತಾ ಇದ್ದೀನಿ ಬೀಟ್ರೋಟ್ ರಸದಲ್ಲಿ. ಇದು ಕಬ್ಬಿಣದ ಪಾತ್ರೆ, ಇದನ್ನು ಮೆಹಂದಿ ಕಲಸಿಡೋಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಇದನ್ನು ಹೀಗೆ ಕಲಸಿ ಇಟ್ಬಿಟ್ಟು ಒಂದು ದಿನ ಆದಮೇಲೆ ಇದನ್ನು ತಲೆಗೆ ಹಚ್ಕೊತೀನಿ. ಕಲರ್ ಚೆನ್ನಾಗಿ ಬರುತ್ತೆ. ಯಾವುದೇ ಏನೇ ಮಿಕ್ಸಿಂಗ್ ಮಾಡಿ ಒಂದು ದಿನ ಹಾಗೆ ಇಟ್ಟು ಕಬ್ಬಿಣದ ಪಾತ್ರೆಯಲ್ಲಿ ನಾವು ಹಚ್ಕೊಂಡಾಗ ತುಂಬ ಕಲರ್ ಚೆನ್ನಾಗಿ ಬರುತ್ತೆ.
ಕ್ಯಾರೆಟ್ ರಸದಲ್ಲಿ ಕಲಸಿರೋದು ಇದೇ ಫಸ್ಟ್ ಟೈಮು. ನೋಡೋಣ ಹೆಂಗೆ ಬರುತ್ತೆ ಅಂತ. ನನಗೆ ಇಲ್ಲಿ ವೈಟ್ ಹೇರ್ಸ್ ಆಗವೆ, ಬಿಳಿ ಕೂದಲು. ನಿಮಗೆ ನಾನು ಹಾಕ್ಬಿಟ್ಟು ನನಗೆ ಹೆಂಗೆ ಬರುತ್ತೆ ಆಮೇಲೆ ನಿಮ್ಗೆ ಹೇಳ್ತೀನಿ. ಕನ್ನಡಿನೇ ಕಾಣಿಸ್ತಾ ಇಲ್ಲ. ನಾನು ಮೆಹಂದಿ ಹಚ್ಕೊಳ್ಳೋದು ಹೀಗೆ ತೋರಿಸ್ತೀನಿ ನಿಮಗೆ. ಫಸ್ಟು ನೋಡಿ, ಮಧ್ಯದಲ್ಲಿ ಇಷ್ಟು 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 ತಗೋಬೇಕು. ನಾನು ತಗೊಳ್ಳೋದು, ನಾನು ಹಾಕೋದು. ಬರೀ ಕೈಯಲ್ಲಿ ಹಚ್ತಾ ಇದ್ದೀನಿ, ಗ್ಲೌಸು ಗಿಗ್ಲೌಸ್ ಏನು ಹಾಕೊಂಡಿಲ್ಲ.
ಫ್ರೆಂಡ್ಸ್, ನಾವು ಈ ಮೆಥಡಲ್ಲಿ ಮೆಹಂದಿ ಹಚ್ಕೊಂಡ್ರೆ ಬಟ್ಟೆ ಮೇಲೆ ಒಂದು ಡ್ರಾಪ್ ಕೂಡ ಚೆಲ್ಲಲ್ಲ. ನಾನು ಈಗ ಹಾಕ್ತಾ ಇದ್ದೀನಲ್ಲ, ಮಧ್ಯದಲ್ಲಿ ಸ್ವಲ್ಪ ತೆಗೆದ್ಬಿಟ್ಟು ಅದಕ್ಕೆ ನೀಟಾಗಿ ಹಚ್ಚಿ ಅದನ್ನು ಹಂಗೆ ಮೇಲೆ ನತ್ತಿ ಮೇಲೆ ಗಂಟು ಕಟ್ಟಿ ಇನ್ನೊಂದು ಸೈಡಲ್ಲಿ ಸ್ವಲ್ಪ ತೆಗೆದು ಅದಕ್ಕೂ ಕೂಡ ನೀಟಾಗಿ ಹಚ್ಬಿಟ್ಟು ಆ ಸೈಡ್ ಈ ಸೈಡ್ ಹೀಗೆ ಇದೇ ಥರ ಮಾಡಿ ನೀಟಾಗಿ ಅದನ್ನು ಹಚ್ಬಿಟ್ಟು ಗಂಟು ಕಟ್ಟಿದ್ರೆ ಬಟ್ಟೆ ಮೇಲೆ ಒಂದು ಡ್ರಾಪ್ ಕೂಡ ಆಗಲ್ಲ ಅದು.
ಫ್ರೆಂಡ್ಸ್, ಇವಾಗ ತಲೆಗೆಲ್ಲ ಹಚ್ಚಾಯಿತು. ಮೆಹಂದಿ ಸಾಲ್ಟೇಜ್ ಆಯಿತು, ಸಾಕಾಗಲೇ ಇಲ್ಲ. ಇಲ್ಲಿ ಹಿಂದೆಗೆಲ್ಲ ಹಚ್ಚಲೇ ಇಲ್ಲ. 2 ಪ್ಯಾಕೆಟ್ ಹಾಕಿದ್ದೀನಿ, ಸಾಕಾಗಲೇ ಇಲ್ಲ. ಇನ್ನೊಂದಿನ ಯಾವಾಗಾದ್ರೂ ತಗೊಬಂದು ಹಾಕ್ತೀನಿ. 10-10 ರೂಪಾಯಿದು, 20 ರೂಪಾಯಿದು ಮೆಹಂದಿ ಹಾಕಿರೋದು ನಾನು ಇವಾಗ. ಹಿಂದಕ್ಕೆ ಸಾಕಾಗಲೇ ಇಲ್ಲ. ಇವಾಗ ತಲೆಗೆಲ್ಲ ಹಚ್ಚಾಯಿತು. ಮುಖಕ್ಕೆ ಒಂಚೂರು ಏನಾದರೂ ಹಚ್ತೀನಿ ಇವಾಗ. ಕಡಲೆ ಹಿಟ್ಟು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರೋದು ಖಾಲಿಯಾಗೋಗೈತೆ, ಇವಾಗ ತಗೊಬಂದಿದ್ದೀನಿ ಅದನ್ನು. ಫ್ರೆಂಡ್ಸ್, ಇವಾಗ ಮುಖಕ್ಕೆ ಒಂಚೂರು ಮಸಾಜ್ ಮಾಡ್ಕೊಳ್ಳೋಣ ಅಂತ. ಏನು ಅಂದರೆ ಇದು ಹಾಲು, ಹಸಿ ಹಾಲು. ಹಸಿ ಹಾಲಲ್ಲಿ ಸ್ವಲ್ಪ ಕ್ಲೆನ್ಸ್ ಮಾಡ್ಕೊತೀನಿ. ಇದು ಕ್ಲೆನ್ಜರ್ ಥರ ಆಗುತ್ತೆ, ನ್ಯಾಚುರಲ್ ಕ್ಲೆನ್ಜರ್. ಹಾಲು ತಂದಿದ್ದೀನಿ.
ಹಲೋ,
ಆಮೇಲೆ
ಏ ಮಚ್ಚ, ಎಲ್ಲಿದ್ಯಾ?
ಸ್ಕ್ರಬ್ಬರ್ಗೆ
ಇದು ಝೂಮಲ್ಲಿ ಮೀಟಿಂಗ್ ಕರೆದ್ರ ನಿನ್ನ?
ಕಡಲೆ ಹಿಟ್ಟು ಮತ್ತು ಹಾಲು.
ಹಾಂ, ಫಸ್ಟು ಮೀಟಿಂಗ್ ಐತಲ್ಲ,
ಕ್ಲೆನ್ಜರ್ಗೂ ಇದೇ ಆಗುತ್ತೆ, ಮಸಾಜ್ಗೂ ಇದೇ ಆಗುತ್ತೆ.
ಅದೇನೋ ಆಮೇಲೆ ಇಂದ ತಿರ್ಗಾ ಇಂಟರ್ವ್ಯೂಗೆ ಹೋಗ್ಬೇಕಾ?
ಫೇಸ್ ಪ್ಯಾಕಿಗೆ
ಅದೇನೋ ತಿರ್ಗಾ ಇಂಟರ್ವ್ಯೂ ಬೇರೆ ಇರುತ್ತಂತೆ, ಝೂಮಲ್ಲಿ
ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಟೊಮೆಟೊ, ಇದು ಅಷ್ಟು ರುಬ್ಕೊಂಬರ್ತೀನಿ.
ಝೂಮಲ್ಲೇನೆ?
ನೋಡೋದು ಇದಿಷ್ಟೇ ಎಷ್ಟೈತೆ, ಮಿಕ್ಸಿ ರುಬ್ಬುತ್ತೋ ಏನೋ ಗೊತ್ತಿಲ್ಲ, ನೋಡ್ತೀನಿ.
ಆಮೇಲೆ ತಿರ್ಗಾ ನಾಡಿದ್ದು ಮೆಸೇಜ್ ಕಳಿಸ್ತಾರ ನೀನು ಅಪ್ರೂವ್ ಆಗಿ ಸೆಲೆಕ್ಟ್ ಆಗಿದ್ಯಾ ಅಂತ. ಎಷ್ಟು
ಇಷ್ಟು ಮಾತ್ರ ನುಣ್ಣಗಾಯ್ತು, ಜಾಸ್ತಿ ನುಣ್ಣಗಾಗಲಿಲ್ಲ.
ಬೇಕಂದ್ರೆ ಹೇಳಿ, ನಮ್ಮ ಫ್ರೆಂಡ್ಗೆ ಹೇಳಿದೆ, ಅವನು ಅಲ್ಲೇ ಝೂಮಲ್ಲೇ ಅಂತ ಇಂಟರ್ವ್ಯೂ ಅಲ್ಲೇ ನೋಡು ನೀನು.
ಫಸ್ಟು ಕ್ಲೆನ್ಸಿಂಗ್ ಮಾಡ್ಕೊತೀನಿ. ಮೆಹಂದಿ ನೋಡಿ ಎಷ್ಟು ಕಲರ್ ಬಂದೈತೆ.
ಅದೇ ಏನು ಕ್ವಶನ್ ಎಲ್ಲ ಕೇಳ್ತಾರಂತೆ. ಕ್ವಶನ್ ಕೇಳಿದ್ರೆ ಟೆಸ್ಟ್ ಗಿಸ್ಟ್ ಏನಿಲ್ಲ ಅಲ್ಲೇ, ಬರೀ ಇಂಟರ್ವ್ಯೂ ಅಷ್ಟೇ. ಇದು ಈಗ ನೀನು ಸಿಂಗಲ್ ಸಿಂಗಲ್ ಈಗ ಏನಕ್ಕೆ ತಗೊಂಡೆ ನೀನು ಈಗ BBA ಅಂತ ಕೇಳಿದ್ರೆ ಏನಂತ್ಯಾ? ಏನ್ ಮಾಡ್ಬೇಕಿತ್ತು? ಏನಕ್ಕೆ ನೀನ್ BBA ತಗೊಂಡೆ ಅಂತ?
ಫ್ರೆಂಡ್ಸ್, ಏನು ಗೊತ್ತಾ, ನಾವು ಪಾರ್ಲರ್ಗೆ ಹೋಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ದುಡ್ಡು ವೇಸ್ಟ್ ಮಾಡ್ಕೊಂಡು ಬರೋದಕ್ಕಿಂತ ಇದೇ ವಾಸಿ. ಯಾಕಂತಂದರೆ ಎಲ್ಲರಿಗೂ ಹೇಳ್ತಿಲ್ಲ ಫ್ರೆಂಡ್ಸು, ಸಾರಿ. ಈಗ ನನ್ನಂಥ ಪಾರ್ಲರ್ಗೆ ಹೋಗದೆ ಇರುವಂಥ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ. ಮನೆಯಲ್ಲೇ ನೋಡಿ, ನಾವು ಇವಾಗ ಇದು ಇಷ್ಟು ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂತ ಅಂದ್ರೂ ಅಡುಗೆ ಮಾಡ್ತಾ ಮಾಡ್ತಾನೆ ಅಡುಗೆ ಮನೆಯಲ್ಲಿ ಇವಾಗ ಬೆಳಗ್ಗೆ ಟೈಮ್ ಹಾಲು ಕಟ್ ಮಾಡೇ ಮಾಡಿರ್ತೀವಿ ಕಾಫಿಗೆ ಟೀಗೆ ಅಂತೇಳಿ. ಆ ಪಾಕೆಟಲ್ಲಿ ಇವಾಗ ಲಾಸ್ಟಲ್ಲಿ ಮಿಕ್ಕಿರುತ್ತಲ್ಲ, ಅದನ್ನು ಅಂಗೈಗೆ ಹಾಕೊಂಡು ಹಂಗೇನೆ ಸುಮ್ಮನೆ ಮುಖದ ಮೇಲೆ ಒಂದೆರಡು ಮೂರು ಸೆಕೆಂಡು ಮಸಾಜ್ ಮಾಡಿಬಿಟ್ಟು ಆಮೇಲೆ ಅದನ್ನು ತೊಳಿಬೋದಲ್ವ. ಹಂಗೆ ಈ ರೀತಿ ಮಾಡ್ಕೊಂಡು ಹೋದರೆ ಈ ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ನಾನು ಹಾಗೆ ಮಾಡೋದು. ಬೆಳಗ್ಗೆ ಟೈಮು ಈಗ ಪಾಕೆಟ್ ಹೆಂಗಿದ್ರು ಕಟ್ ಮಾಡಿರ್ತೀನಲ್ವ, ಅದರಲ್ಲಿ ಸ್ವಲ್ಪ ಅಂಗೈ ಮೇಲೆ ಹಾಕ್ಕೊಂಡು ಫೇಸ್ ಮೇಲೆ ಹಂಗೆ ಮಸಾಜ್ ಮಾಡಿ ಬಿಟ್ಟು ಆಮೇಲೆ ಹೆಂಗಿದ್ರು ಸ್ನಾನ ಮಾಡ್ತೀನಲ್ಲ, ಅವಾಗ ಹೋಗಿ ಸ್ನಾನ ಮಾಡೋದು. ಇದೆಲ್ಲ ಫೇಸ್ ಎಲ್ಲ ಕ್ಲೆನ್ಸಿಂಗ್ ಎಲ್ಲ ಆದಮೇಲೆ ಫೇಸ್ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ಎಲ್ಲ ರಸ ತಗೋಬೇಕಾಗಿತ್ತು, ನಾನೇನು ಮಾಡಿದೆ, ಇದು ನುಣ್ಣಗಾಗಿಲ್ಲ, ಹಂಗಾಗಿ ಇದನ್ನು ಹಾಗೆ ಹಚ್ಕೊತಾ ಇದ್ದೀನಿ. ಅದು ಮುಖದ ಮೇಲೆ ನಿಲ್ತಾನೆ ಇಲ್ಲ, ಹಾಗೆ ಜಾರಿ ಜಾರಿ ಬೀಳ್ತಾ ಇದೆ. ಆದರೂ ಪರವಾಗಿಲ್ಲ, ಹಾಕ್ತಾ ಇದ್ದೀನಿ. ಹುರುಳಿಕಾಳಾಗಿ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಸೊಪ್ಪು ತಂದೆ, ಆದರೆ ಚಿಕನ್ ತಂದವ್ರೆ ನಮ್ಮ ಮನೇಲಿ. ಇದನ್ನು ನಾಳೆ ಹಾಕ್ತೀನಿ. ಇವಾಗ ಚಿಕನ್
ಮನೆ ಪನೆ ತಗೋಬತ್ತಾ ನೀನ್ ತಗೋಬತ್ತಾ?
ನಿಮ್ಮಪ್ಪ ಶ್ಯಾಂಪು ಇದೇನು ಗೊತ್ತಾ, 1 ರೂಪಾಯಿ ಶ್ಯಾಂಪು ಇದು. ನಮ್ಮ ಅಂಗಡಿಗೆ ಐಟಮ್ ಹಾಕ್ತಾರೆ, ಅವ್ರಿಗೆ ಆ ಕಡೆಯಿಂದ ತಗೊಂಡ್ರೆ ನಮಗೆ ಡಿಸ್ಕೌಂಟ್ ಸಿಗುತ್ತೆ. 1 ರೂಪಾಯಿ ಇದು 80 ಪೈಸೆ ಬೀಳುತ್ತೆ. ಇದು ನನ್ನ ಬ್ಯಾಗು ಡೈಲಿ ಇಟ್ಕೊಂಡು ಹೋಗೋದು ಬ್ಯಾಗು ಅಂಗಡಿಗೆ. ಇದರಲ್ಲಿ ಒಂದು ಬಿಸ್ಕೆಟ್ ಇದ್ದೇ ಇರುತ್ತೆ ಯಾವಾಗ್ಲೂ. ನಾನು ಅಂಗಡಿಯಿಂದ ಬರಬೇಕಾದ್ರೆ ಹಾಕೊಂಡೇ ಇರ್ತೀನಿ, ಯಾವಾಗಲೂ ಇರುತ್ತೆ. ಇವತ್ತು ನಾಯಿ ಇರಲಿಲ್ಲ, ಬರಬೇಕಾದ್ರೆ ನಾಯಿಗಳಿರ್ತವೆ ಅಲ್ಲಿ ಹಾಕೋಕ್ಕೆ ಅಂದ್ಬಿಟ್ಟು ಇದನ್ನ ಇಟ್ಕೊಂಡಿರ್ತೀನಿ. ನಾನು ಇದನ್ನು ಇಷ್ಟನ್ನು ಮಿಲ್ ಮಾಡ್ಸೋಕ್ಕೆ ಕಳಿಸ್ತೀನಿ. ಇವಾಗ ನೋಡಿ ನಾನು ಏನೇನು ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. 1/4 kg ಮಸೂರ್ ದಾಲು ಬೇಳೆ, ಮೊಸರು ಬೇಳೆ, 1/4 kg ಹೆಸ್ರು ಕಾಳು, ಅರ್ಧ kg ಕಡಲೆಬೇಳೆ, ಇದಿಷ್ಟನ್ನು ಮಿಲ್ಲು ಕೊಟ್ಟು ಕಳಿಸ್ತೀನಿ ಇವಾಗ.
ಇದ್ರ ಜೊತೆಗೆ ಇದು ತಂದಮೇಲೆ ಅರಿಶಿನ ಪುಡಿ ಬೆರೆಸ್ಕೊತೀನಿ ಅಷ್ಟೇ, ಇನ್ನೇನು ಹಾಕೊಳ್ಳಲ್ಲ. ಫ್ರೆಂಡ್ಸ್, ನನ್ನ ಮಗ ಪಾತ್ರೆ ತೊಳೆದವನೇ ನೋಡಿ. ಪಾತ್ರೆ ತೊಳೆದ್ಬಿಟ್ಟು ಯಾವ್ಯಾವ ಅವತಾರದಲ್ಲಿ ಪಾತ್ರೆಗಳನ್ನ ಡಬ್ಬಿಗೆ ಹಾಕೋನೆ. ಹಿಂಗೆ ಅಪ್ರೂಪಕ್ಕೆ ಒಂದು ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟವನು. ಇವತ್ತು ಬೆಳಗ್ಗೆ ತೊಳೆದೇನೆ ಹಂಗೆ ಹೋಗಿದ್ದೆ ನಾನು, ಬಂದು ತೊಳ್ಕೊಳ್ಳೋಣ ಅಂದ್ಬಿಟ್ಟು. ನಾನಿವಾಗ ಟೀ ಕುಡಿಬೇಕು. ಟೀ ಕುಡಿಲಿಲ್ಲ ಅಂತಂದರೆ ನನಗೆ ಕೆಲಸ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಬಂದ ತಕ್ಷಣ ಟೀ ಕುಡಿಲಿಲ್ಲ ಅಂದರೆ ಯಾವ ಕೆಲಸದ ಮೇಲೂ ಗಮನನೇ ಇರಲ್ಲ. ಅದಕ್ಕೆ ಇವಾಗ ಟೀ ಮಾಡಿ ಟೀ ಕುಡಿತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಚಿಕನ್ಗೆ ಮಸಾಲೆ ರುಬ್ಕೊಳ್ಳೋಣ ಅಂತೇಳಿ 2 ಈರುಳ್ಳಿ, 1 ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸು, 1 ಇಂಚ್ ಚಕ್ಕೆ, 3 ಲವಂಗ ಮತ್ತು ಸ್ವಲ್ಪ ಕಡಲೆ, ಸ್ವಲ್ಪ ಕಾಯಿ. ಇದಕ್ಕೆ ನಮ್ಮನೇಲೇ ಮಾಡಿರುವಂಥ ಮಸಾಲ, ಮಟನ್ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಮಟನ್ಗೂ ಇದೇನೆ, ಚಿಕನ್ಗೂ ಇದೇನೆ ಹಾಕೋದು ನಾನು. ಅದೆಲ್ಲ ಆದಮೇಲೆ ಸ್ಟವ್ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ 2 ಸ್ಪೂನ್ ಆಯಿಲ್ ಹಾಕಿ, ಸ್ವಲ್ಪ ಅರ್ಧ ಈರುಳ್ಳಿ ಹಾಕಿ ಅದು ರೆಡ್ ಕಲರ್ ಬರೋವರೆಗೂ ಹುರ್ಕೊಂಡು ಆಮೇಲೆ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ, 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ಮಸಾಲೆ ಆಡಿಸ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕಿ ನನಗೆ ಎಷ್ಟು ಬೇಕಷ್ಟು ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಬೇಯೋಕ್ಕಿಡ್ತೀನಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಓ ಸೂಪರ್.
ಮಗನ ಬಾ 8 ಗಂಟೆಗೆ ಬಾ ಅಂದರೆ ಈಗ 9:15 9:30 ಬಂದ. 9:15 9:30 ಬಂದಾನೆ.
ಆಫ್ ಮಾಡೋದ?
9:15 9:30 ಬಂದ. ಈಗ ಬಂದು ಕುತ್ಕೊಂಡೆ 10 ನಿಮಿಷ. ಏನೋ ಚಿಕನ್ ಸಾರು, ಚಿಕನ್ ಬಾಳ್ಸಿದ್ದೆ, ರೆಡಿ ಮಾಡಿದಾರಂತೆ. ಮಗ ಬರೋ ಗಂಟೆ ವೆಯ್ಟ್ ಮಾಡ್ತಾ ಇದ್ದೀನಿ. ಮಗ ಬಂತಾನೆ ಕುತ್ಕೊಂಡು ಬಾಸದೆ.
ಚಿಕನ್ ಸಾಂಬಾರು ಬೇಯ್ತಾ ಇದೆ ಒಲೆ ಮೇಲೆ, ಮುದ್ದೆಗಿಟ್ಟಿದ್ದೀನಿ.
ಚಿಕನ್ ಸಾಂಬಾರು ನೋಡೋಣ ಯಾವ ಥರ ಮಾಡಿದ ಟೇಸ್ಟು. ಊಟ ಮಾಡೋದ್ಮೇಲೆ ನಿಮಗೆ ಹೇಳ್ತೀನಿ ಹೆಂಗೆ ಮಾಡಿದಾಳೆ, ಯಾವ ಥರ ಮಾಡಿದಾಳೆ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ.
ಹೆಂಗೆ ಮಾಡಿದಾಳು ಒಲೆ ಮೇಲೆ ಇಟ್ಟಿದ್ದೀನಿ ಸಾಂಬಾರು, ನೋಡ್ತಾ ಇರು. ನಾನು ತಲೆಗೆ ಮೆಹಂದಿ ಹಾಕೊಂಡಿದ್ದೀನಿ, ಇದನ್ನು ವಾಶ್ ಮಾಡ್ಕೊಂಬರ್ತೀನಿ.
ಊಟ ಮಾಡಿ ಒಟ್ಟಿಗೆ ವಾಶ್ ಮಾಡು, ಜನ ಹಂಗೆ ಇದಾಗಲ್ಲ.
ಊಟ ಮಾಡಿದ್ಮೇಲೆ ಸ್ನಾನ ಮಾಡಬಾರ್ದಂತೆ, ಸ್ನಾನ ಮಾಡಿಬಿಟ್ಟು ಊಟ ಮಾಡಬೇಕು.
ಹೌದಾ? ಹಂಗೆ ಹೋಗ್ತಾ ಸ್ನಾನ ಮಾಡ್ಕೊಂಬಂದ್ಬಿಡೋದು. ಸರಿ, ಹೋಗು ಸ್ನಾನ ಮಾಡ್ಕೊಂಬ.
ಅದಕ್ಕೆ ಫಸ್ಟು ಸ್ನಾನ ಮಾಡ್ತೀನಿ.
ಹೋಗಿ ಸ್ನಾನ ಮಾಡ್ಕೊಂಬಂದ್ಬಿಡು ಹಂಗಾರೆ.
ನೋಡ್ತಾ ಇರು ಸಾಂಬಾರು
ಸಾಮಾನು ನೋಡೋದಲ್ಲಿ ಸಣ್ಣಗೆ ರೂಢಿ ಮಾಡ್ಕೋಗು.
ಇದು ಮಾಡಿದ್ದೀನಿ, ಉಪ್ಪು ಬಂದ್ಬಿಟ್ರೆ.
ಅದಕ್ಕೆ ಸಣ್ಣಗೆ ಮಾಡೋ ಉರಿಯ.
ನೋಡ್ಕತ್ತೀವಿ ಸಾಂಬಾರು.
ಹಾಂ, ನೋಡ್ಕೊತೀನಿ ಹೋಗು. ಓಕೆ, ಬಾಯ್.
ಮುದ್ದೆ ಮಾಡಾಯಿತು, ಸಾಂಬಾರು ಇನ್ನೂ ಬೇಯ್ತಾ ಇದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಅಷ್ಟರೊಳಗೆ ನಾನು ಸ್ನಾನ ಮುಗಿಸ್ಕೊ ಬರ್ತೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ನೋಡಿ ಆಫ್ ಮಾಡಿರ್ತಾರೆ ಸಾಂಬಾರು. ಸ್ನಾನ ಮಾಡಿದ್ಮೇಲೆ ಕಲರ್ ಪರವಾಗಿಲ್ಲ, ವೈಟ್ ಕೂದಲೆಲ್ಲ ಆರೆಂಜ್ ಕೂದಲಾಗ್ಬಿಟ್ಟವೆ ಇವಾಗ. ಕಡೆ ಮತ್ತು ಈ ಕಡೆ ನಿಮಗೆ ಕಾಣಿಸಲ್ಲ, ಬಿಸಿಲಲ್ಲಿ ನೋಡಬೇಕು ನಾಳೆಗೆ. ಪರವಾಗಿಲ್ಲ ಅನಿಸ್ತು. ಬೀಟ್ರೋಟ್ ರಸ ಇನ್ನು ಫೇಸ್ ಪ್ಯಾಕ್ ಅಂತೂ ಪರವಾಗಿಲ್ಲ. ಪಾರ್ಲರ್ಗಂತೂ ಹೋಗೋಕ್ಕಾಗಲ್ಲ, ಹೋಗೋದು ಇಲ್ಲ. ಐಬ್ರೋ ಮಾಡ್ಸೋಕೆ ಹೋಗ್ತೀನಿ ಅಷ್ಟೆ. ನೋಡಿ, ಇಲ್ಲೆಲ್ಲ ಕಲೆಗಳು ಹಾಗೇ ಇದೆ, ಹೋಗ್ತಾ ಇದೆ, ಪರವಾಗಿಲ್ಲ. ಎಷ್ಟೊಂದಿತ್ತು ಗೊತ್ತಾ ಇಲ್ಲಿ. ನಾನು ಕಡಲೆ ಹಿಟ್ಟು, ಹಾಲು, ಹೆಸ್ರು ಕಾಳಿಟ್ಟು. ಫ್ರೆಂಡ್ಸ್, ನಾನು ನಮ್ಮ ಮನೇಲಿ ದುಡ್ಡಿನ ಗಿಡ ಇಟ್ಟಿದ್ದೀನಿ. ದುಡ್ಡಿನ ಗಿಡ ಅಂದರೆ ಮನಿ ಪ್ಲಾಂಟ್. ನೋಡಿ, ಅಡುಗೆ ಮನೇಲಿ ಇವೆರಡು ಏನು ಗೊತ್ತಾ, ಇವೆರಡು ಆಯಿಲ್ ಹಾಕೊಳಕ್ಕೆ ಏನ್ಬಿಟ್ಟು ಮೀಶೋದಲ್ಲಿ ತರ್ಸಿದ್ಮೇಲೆ ಈ ಕ್ಯಾಪ್ ಇರುತ್ತಲ್ಲ, ಇದು ಕ್ಯಾಪ್ ಇಲ್ಲಿ ಅದೆಲ್ಲ ಎಲ್ಲ ಉದುರೋಯ್ತು, ಪುಡಿ ಪುಡಿ ಆಗೋಯ್ತು. ಅದಕ್ಕೆ ಇದನ್ನು ಮನಿ ಪ್ಲಾಂಟ್ ಹಾಕಿ ಇಟ್ಟಿದ್ದೀನಿ, ಅವಳಿ ಜೋಳಿ. ಮತ್ತು ಇಲ್ಲೊಂದು ಹಾಕಿದ್ದೀನಿ ನೋಡಿ, ಇದೇನು ಗೊತ್ತಾ, ಜೇನುತುಪ್ಪದ ಡಬ್ಬಿ, ಹನಿ ಡಬ್ಬಿ, ಇದಕ್ಕೊಂದು ಹಾಕಿಟ್ಟಿದ್ದೀನಿ, ಅದು ಚೆನ್ನಾಗಿ ಬರ್ತಾ ಇದೆ. ಮತ್ತು ಇಲ್ಲಿ ಎಲ್ಲ ಹಾಕಿದ್ದೀನಿ, ಎಲ್ಲ ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಲ್ಲ ಒಂದೊಂದೆಲೆ. ಹೀಗೆ ಬಿಡ್ಲೋ ಬೇರೆದಕ್ಕೆ ಹಾಕ್ಲೋ ನೋಡ್ತೀನಿ.
ಅಲ್ಲೇ.
ಫ್ರೆಂಡ್ಸ್ ನೋಡಿ, ಇವನು ಬಂದ ತಕ್ಷಣ ಊಟ ಹಾಕೊಂಡು ತಿನ್ನೋ ಅಂದರೆ ಪ್ಲೇಟ್ಗೆ ಹಾಕೊಂಡು ಟೇಸ್ಟ್ ನೋಡ್ತಾವನೆ. ಹೆಂಗೈತೆ,
ಹೆಂಗೈತೆ ಅಂದ್ರೆ
ಚೆನ್ನಾಗೈತಾ, ಹೆಂಗೈತೆ, ಏನೈತೆ, ಉಪ್ಪಾಯ್ತಾ, ಖಾರ ಆಯ್ತಾ, ಹುಳಿ ಆಯ್ತಾ?
ನನ್ನಷ್ಟು ಚೆನ್ನಾಗಿ ಮಾಡೋರು ಚೆನ್ನಾಗಿದೆ.
ನೀನಷ್ಟು ಚೆನ್ನಾಗಿ ಮಾಡಿಲ್ವಾ? ಅಲ್ಲಲ್ಲಲ್ಲಲ್ಲ, ಸರಿಯಾಗೋಯ್ತಾ, ಬೆಂದೈತಾ? ಅಲ್ಲೂ ಉದ್ರೋಯ್ತವೆ ಅಷ್ಟು ಬಿಸಿದ್ ಬಾಯಿಗೆ ಹಾಕೊಂಡ್ರೆ ನೀನು. ಹೇಳು ಹೆಂಗೈತೆ,
ಹಾಯ್ ಫ್ರೆಂಡ್ಸ್, ನೋಡಿ ಚಿಕನ್ ಸಾರು ಮುದ್ದೆ ಮಾಡ್ಕೊಂಡಿದ್ದಾರೆ. ಟೇಸ್ಟ್ ಮಾಡ್ತಾರೆ.
ಹೆಂಗೈತೆ ಅಂತ ಹೇಳು.
ಹ್ಞೂ, ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ಸೂಪರ್ ಆಗಿದೆ.
ಸೂಪರಾಗಿದೆ
ಸೂಪರ್ ಆಗಿದೆ ಸಾಂಬಾರು, ನಿಜ ಸೂಪರ್ ಆಗಿದೆ.
ನಿಜವಾಗ್ಲೂ.
ಮಸಾಲೆ ಏನೇ ಟೈಮ್ ಹಾಕಿಲ್ಲ ಅಂತೇಳಿ ಕೆವಿನ್ ಮಸಾಲೆ ಇದು.
ಇಲ್ಲಿ ನೋಡಿ, ಇವನೊಬ್ಬ ಬೇಡ ಅಂದ್ಬಿಟ್ಟು ನನ್ನ ತಟ್ಟೆ ಎತ್ಕೊಂಡು ತಿಂತಾನೆ. ಹಾಂ, ಬೇಡ ಅಂದ, ನಾಚ್ಕೊಬಿಟ್ಟ ಇವಾಗ. ಏಯ್ ಅಲ್ಲಿ ನೋಡಿ, ನಮ್ಮ ಬೆಕ್ಕುಗಳ ಕಾಣಿಸ್ತಾ ಇದ್ದಾವ ಅಲ್ಲಿ, ಸಣ್ಣ ಸಣ್ಣ ಬಂದ್ಬಿಟ್ಟವ ಇವಾಗ.
ಕೈ ನಿಮಗೆ ಟೇಸ್ಟ್ ಮಾಡೋ.
ಪರವಾಗಿಲ್ಲ.
ಸಾಂಬಾರು ಚೆನ್ನಾಗಿ ಮಾಡಿದ್ದಾರೆ. ಒಂದೇ ಸಾಂಬಾರು ಒಂದು ತಳ್ಳೆ ಮಾಡ್ತಾರೆ, ಬುಟ್ಟ ಕೊಡೋಯ್ತೆ ಕಾವೇರಿ ಥರ.
ಇವತ್ತು ಸಾಂಬಾರು ಚೆನ್ನಾಗೈತಂತೆ, ಸೂಪರ್ ಆಗೈತಂತೆ.
ಸೂಪರ್ ಸಾಂಬಾರು ಏನೋ ಮಾಡ್ತಾರೆ.
ಫ್ರೆಂಡ್ಸ್, ನಾನು ಒಂದೇ ಥರ ಮಾಡಲ್ಲ ಸಾಂಬಾರು, ನನ್ನ ಜ್ಞಾನ ಹೆಂಗಿರುತ್ತೆ ಹೆಂಗೆ ಮಾಡ್ತೀನಿ.
ಹ್ಞೂ,
ಇವತ್ತು ನೋಡಿ, ಮಸಾಲೆ ಬೇರೆ ರುಬ್ಲಿಲ್ಲ, ಕಾಯಿ ಬೇರೆ ರುಬ್ಲಿಲ್ಲ, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ರುಬ್ಬಿಟ್ಟು ಹಂಗೆ ಹಾಕ್ಬಿಟ್ಟೆ ಉಗ್ಗೆ ಚಿಕನ್ ಒಳಗೆ.
ಗೊತ್ತಿಲ್ಲ.
ಒಂದೇ ಥರ ಮಾಡಲ್ಲ, ಮಾಡಬೇಕಾದ್ರೆ ಯಾವ ಥರ ಐಡಿಯಾ ಇರುತ್ತೆ ಆ ಥರ ಮಾಡ್ಬಿಡ್ತೀನಿ. ಅದೇ ಚೆನ್ನಾಗಿರೋದು. ಹೇಳ್ಬೇಕಂದ್ರೆ ಏನು ಗೊತ್ತಾ, ನಾವು 16 ಅದ ಮಾಡ್ಕೊಂಡು ಅದು ಬೇರೆ ಇದು ಬೇರೆ ಎಲ್ಲ ಇಟ್ಕೊಂಡು ಮಾಡ್ತೀವಲ್ಲ, ಚೆನ್ನಾಗೇ ಇಲ್ಲ. ಅಲ್ಲ,
ಏನೆಲ್ಲ ಸಿಂಪಲ್ ಮಾಡೋದು ಸೂಪರ್ ಇರುತ್ತೆ.
ಸಿಂಪಲಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಇವತ್ತು ಎಲ್ಲಾರು ಒಟ್ಟಿಗೆ ಹಾಕ್ಬಿಟ್ಬಿಟ್ಟೆ. ಈಗ ದೊಡ್ಡ ದೊಡ್ಡ ಬೆಕ್ಕುಗಳು ಬಂದಿಲ್ಲ ಇವಾಗ, ಇವರು ಓಡಾಡಂಗಾದ್ರು ಇವಾಗ.
ನೋಡಿ, 4 ಜನ ಆದರು.
8.
ಇದು 4 ಇವರು, ಅವ್ರು 4 8.
ಅವ್ರು ಬಂದಿಲ್ಲ ಇನ್ನ.
ಸಾಕಡೆ ಉದ್ಧಾರ ಆದಾಗೆ ಫ್ರೆಂಡ್ಸ್.
ಇವು ಕೊಟ್ಬಿಡ್ತೀನಿ ಸಣ್ಣವು,
ಹೋದ್ಸಲ ಹಿಂಗೆ ಅಂದ್ರೆ ಕೊಡ್ತೀನಿ ಕೊಡ್ತೀನಿ ಅಂತ
ಅವು ಕೊಡ್ಲಿಲ್ಲ, ನನ್ನ ಸಾಕೊಂಡೆ.
ಒಂದು 4 ಕೋಟಿ ಹಾಕೊಂಡ್ರು.
ಫಸ್ಟ್ ಹಾಕಿದ್ವಲ್ಲ ಹೊರ್ಟೋದ ಎಲ್ಲ, ಅದೆಲ್ಲ ಅವ್ರ ಅಮ್ಮ ಕರ್ಕೊಂಡು.
ಈಗ 4 ಹಾಕೋ ಕೊಡ್ತೀನಿ ಕೊಡ್ತೀನಿ ಅಂತಾರೆ. 8 ಆಯ್ತಾವ ಈಗ.
Bye friend, good night. ನಾನು ವೀಡಿಯೋ ಎಂಡ್ ಮಾಡಿದೆ ನೈಟು, ಯಾಕಂದರೆ ಜಾಸ್ತಿ ಜಾಸ್ತಿ ಟೈಮ್ ಇರೋದೇ ಅಂಗಡೀಲಿ ಇರ್ತೀನಿ, ಇಷ್ಟೊತ್ತಲ್ಲೇ ಮನೇಲಿರೋದು ಸ್ವಲ್ಪ.
ಈಗ ಊಟ ಮಾಡಿ ಏನು ಮಾಡೋದು
ಬೆಳಗ್ಗೆ ಟೈಮು ಅಷ್ಟೇ, ಎಷ್ಟು ಒಂದು 9 ಗಂಟೆ ತನಕ ಮನೇಲಿರ್ತೀನಿ.
ಶುರು.
ಆಮೇಲೆ ಅಂಗಡಿಗೆ ಹೊರ್ಟೋಯ್ತೀನ. ಆಮೇಲೆ ಈಗ ಬಂದು ಬೆಕ್ಕುಗಳೆಲ್ಲ ತಟ್ಟೆಗೆ ಬಾಯ್ ಆಗ್ತವೆ. ತಗೊಳ್ಳಿ ಇಲ್ಲಿ ತಗೋ ಇಲ್ಲಿ. ನಮ್ಮ ಮನೇಲಿ ಬೆಕ್ಕು ಫಾರಮ್ ಆಗ್ಬಿಟ್ಟೈತೆ ನೋಡಿ, ಬೆಕ್ಕು ಫಾರಮ್. ಯಾರಾರ ಬೆಕ್ಕು ಇಷ್ಟ ಇಲ್ಲರ ನಮ್ಮ ಮನೆ ನೆಂಟರು ಬಂದ್ಬಿಟ್ರೆ ಬಾಗಿಲಿಂದಾನೆ ಹೊಟ್ಟೈತಾರೆ ಆಚೆ.
ನಮ್ಮ ಮಗ ಮಹೇಶಣ್ಣವನೇ, ಅವ್ರು ಬಂದರೆ ಓಡಾಡ್ಬಿಡ್ತಾನೆ.
ಮಹೇಶ್ ಅಣ್ಣ ಬರ್ಬೇಕು ಅಲ್ಲ,
ಬರ್ಬೋದು ಬರ್ಬೇಕು.
ಏನವಾ ಇದು ಅಂತಾರೆ. ಬಾಯ್. ಹೌದು, bye friends, good night, bye bye, thank you.
bye.